ಎಲ್ಲಿದ್ದೀರಾ ಇವರ?
ನೀವು ಯಾರು?
ಹೇಳ್ತೀನಿ ಸ್ವಲ್ಪ, ಹೇಳ್ತೀರಾ ಎಲ್ಲಿದ್ದೀರಾ?
ನೀವು ಯಾರು ಅಂತ ಹೇಳಿದ್ರೆ ಹೇಳ್ಬೋದು. ಸುಮ್ಮನೆ ಕಾಲ್ ಮಾಡ್ಬಿಟ್ಟು ಎಲ್ಲಿದ್ದೀರಾ ಅಂತ ಹೇಳಿದ್ರೆ.
ರೀ, ನಿಮಗೆ ತಲೆ ನೆಟ್ಗೈತಾ ಇಲ್ವೋ? ಸುಮ್ಮನೆ ಏನಕ್ಕೆ ಫೋನ್ ಮಾಡಲಿ? ನಿಜವಾಗ್ಲೂ ಮಾಡಿರೋದು, ನಿಜವಾಗ್ಲೂ ಮಾತಾಡ್ತಾ ಇರೋದು.
ಅದೇ ಯಾರು ನೀವು?
ಏಯ್, ಸುಮ್ಮನೆ ಏನೇನೋ ಬಾಯಿಗೆ ಬರ್ತದೆ ಅಂದ್ಬಿಟ್ಟು ಏನೇನೋ ಹೇಳ್ಬೇಡಿ ನೀವು.
ಜಾಸ್ತಿ ಮಾತಾಡ್ತಿದ್ದೀರಾ?
ಯಾಕೆ ವ್ಯವಸಾಯ ಮಾತಾಡ್ತೀವಿ? ಏನಾಯಿತು?
ಸುಮ್ಮನೆ ನಂಗೆ ತಲೆ ಕೆಡಿಸ್ಬೇಡಿ, ಏನು ಹೇಳಿ.
ಯಾಕೆ, ಏನಾಯ್ತಮ್ಮ?
ಅರ್ಜೆಂಟ್ ಐತಾ ಮಾತಾಡೋದು ಇವಾಗ?
ಒಂದು ನಿಮಿಷ ಮಾತಾಡು, ಅರ್ಜೆಂಟ್.
ನಾನು ಬ್ಯುಸಿ ಇದ್ದೀನಿ, ಆಗಲ್ಲ ಇವಾಗ ಮಾತಾಡೋಕೆ ನನಗೆ.
ಅಯ್ಯೋ ಶಿವನೇ, ಯಾಕಮ್ಮ ಅಮಾವಾಸ್ಯೆ ಹಿಂದೆ ಮುಂದೆ ಹಿಂಗೇನಾ ನಿನಗೆ?
ಹ್ಞೂ ಹೌದು,
ಯಾಕೆ, ಏನಾಯಿತು?
ನಾನು ಅಮಾವಾಸ್ಯೆ ಅದಕ್ಕೆ.
ಅಯ್ಯಪ್ಪ, ನಿಮ್ಮ ಫೋನಲ್ಲಿ ಹಿಂಗೆಲ್ಲ ಎದುರಿಸ್ಬೇಡ ಕಣಮ್ಮ ತಾಯಿ ಜಯಶ್ರೀ.
ಪರವಶನಾದೆನು ಅರಿಯುವ ಮುನ್ನವೇ,
ಹಲೋ.
ಹಲೋ ಜಯಶ್ರೀ ಅವರಾ?
ಹಾಂ ಹೌದು.
ಎಲ್ಲಿದ್ದೀರಾ ಇವರ?
ನೀವು ಯಾರು?
ಹೇಳ್ತೀನಿ ಸ್ವಲ್ಪ, ಹೇಳ್ತೀರಾ ಎಲ್ಲಿದ್ದೀರಾ?
ನೀವು ಯಾರು ಅಂತ ಹೇಳಿದ್ರೆ ಹೇಳ್ಬೋದು. ಸುಮ್ಮನೆ ಕಾಲ್ ಮಾಡ್ಬಿಟ್ಟು ಎಲ್ಲಿದ್ದೀರಾ ಅಂತ ಹೇಳಿದ್ರೆ.
ರೀ, ನಿಮಗೆ ತಲೆ ನೆಟ್ಗೈತಾ ಇಲ್ವೋ? ಸುಮ್ಮನೆ ಏನಕ್ಕೆ ಫೋನ್ ಮಾಡಲಿ? ನಿಜವಾಗ್ಲೂ ಮಾಡಿರೋದು, ನಿಜವಾಗ್ಲೂ ಮಾತಾಡ್ತಾ ಇರೋದು.
ಅದೇ ಯಾರು ನೀವು?
ಏಯ್, ಸುಮ್ಮನೆ ಏನೇನೋ ಬಾಯಿಗೆ ಬರ್ತದೆ ಅಂದ್ಬಿಟ್ಟು ಏನೇನೋ ಹೇಳ್ಬೇಡಿ ನೀವು.
ಜಾಸ್ತಿ ಮಾತಾಡ್ತಿದ್ದೀರಾ?
ಏನನ್ಬಿಟ್ಟು ಮತ್ತೆ ಕಾಲ್ ಮಾಡ್ಕಮ.
ಪರವಶನಾದೆನು,
ಹಲೋ.
ಹಲೋ, ಅಲ್ಲ ಹೇಳ್ತೀನಿ, ಹೇಳಕ್ಕಿಂತ ಮುಂಚೆ ಪಟಾರ್ ಅಂತ ಕಟ್ ಮಾಡಿದ್ರೆ ಮಕ್ಕು ಕೊಡ್ದಂಗೆ ಹೆಂಗೆ ಹೇಳಿ?
ಏ ಯಾರು ನೀವು?
ಏನು ಜಾಸ್ತಿ ಮಾತಾಡಿದೆ ನಾನು? ಅದನ್ನು ಫಸ್ಟು ನೀವು ಹೇಳಿ ನೀವು.
ಯಾರು ನೀವು ಅಂತ ಹೇಳಿ, ಯಾರು ಅಂತಲೇ ಗೊತ್ತಿಲ್ಲ. ಸುಮ್ಮನೆ ಕಾಲ್ ಮಾಡ್ಬಿಟ್ಟು ಎಲ್ಲಿದ್ದೀರಾ ಎಲ್ಲಿದ್ದೀರಾ?
ಏಯ್, ಪುನಃ ಒಳ್ಳೆ ಲೂಸ್ ಲೂಸ್ ಥರ ಹೇಳ್ಬೇಡಿ. ಸುಮ್ಮನೆ ಫೋನ್ ಮಾಡ್ಬಿಟ್ಟು, ಸುಮ್ಮನೆ ಫೋನ್ ಮಾಡ್ಬಿಟ್ಟು ಅದು ನಿಜವಾಗ್ಲೂ ಮಾಡಿರೋದು, ನಿಜವಾಗ್ಲೂ ಮಾತಾಡ್ತಿರೋದು ನಾನು.
ಅದೇ ಯಾರು ನೀವು?
ಏಯ್, ಕೇಳೋಕೆ ಸಮಾಧಾನ ಇಲ್ಲದೆ ಒಳ್ಳೆ ಹುಚ್ಚು ಹುಚ್ಚು ಕೂದ್ರ ಥರ ಆಡಿದ್ರೆ ನೀವು.
ಇಲ್ಲ ನನಗೆ ನೀವು ಯಾರು ರೀ ನೀವು?
ಮಾತಾಡೋದನ್ನ ಸರಿಯಾಗಿ ಮಾತಾಡೋದು ಕಲ್ತ್ಕೊಳ್ಳಿ ಫಸ್ಟು.
ಹ್ಞೂ ಸರಿ ಹೇಳಿ, ಯಾರು ನೀವು?
ಸರಿಯಲ್ಲ ನೀವು ಫಸ್ಟು ನಾನು ಏನು ಜಾಸ್ತಿ ಮಾತಾಡಿದೆ ಅಂತ ಅದನ್ನು ನೀವು ಹೇಳಿ.
ಹಲೋ ಸರ್, ನಾನು ತುಂಬ ಬ್ಯುಸಿ ಇದ್ದೀನಿ, ಯಾರು ನೀವು ಹೇಳ್ತೀರಾ?
ಗೊತ್ತು ಗೊತ್ತು ನೀವೇನು ಕಡ್ದು ಕಟ್ಟೆ ಹಾಕ್ತೀರಾ ಅಂತ, ಆಯಿತಾ?
ಹ್ಞೂ ಸರಿ ಆಯಿತು.
ಫಸ್ಟ್ ಆಫ್ ಆಲು ನಾನೇನು ಜಾಸ್ತಿ ಮಾತಾಡಿದೆ ನಿಮಗೆ?
ಸರಿ, ಯಾರು ನೀವು?
ಫಸ್ಟು ನೀವು ಹಂಗೆ ಹೇಳಿದ್ದಕ್ಕೆ ಸಾರಿ ಕೇಳಿ. ಮತ್ತೆ ಎಷ್ಟೇ ಆದರೂ ಬಿಡಲ್ಲ.
ಪರವಶನಾದೆನು.
ಹಲೋ, ಯಾರು ಸರ್ ನೀವು?
ನಾನು ಸಮಾಧಾನವಾಗಿಯೇ ಹೇಳ್ತಾ ಇರೋದು.
ಹ್ಞೂ ಸರಿ ಸರ್, ಹೇಳಿ ಸರ್, ಆಯಿತು. ಯಾರು ನೀವು?
ಏನಕ್ಕೆ ಹಂಗೆ ಪಟಾರ್ ಪಟಾರ್ ಅಂತ ಕಟ್ ಮಾಡ್ತಾಯಿದ್ರಿ?
ಸರ್ ಹೇಳಿ ಸರ್, ಯಾರು ನೀವು ಅಂತ.
ಅಲ್ಲ, ಫಸ್ಟ್ ನಿಮ್ಗೆ ಏನಾಗ್ತಾಯಿದೆ, ನಿಮಗೆ ನಿಮ್ಮ ಇದರಲ್ಲಿ ಏನಾಗ್ತಾಯಿದೆ ನನಗೆ ಹೇಳಿ ಫಸ್ಟ್ ಅದನ್ನು.
ಏನೂ ಆಗ್ತಿಲ್ಲ, ಯಾರು ನೀವು?
ಮತ್ತು ಏನೂ ಆಗ್ತಾಯಿಲ್ಲ ಅಂದರೆ ಯಾಕೆ ಕಟ್ ಮಾಡ್ತಾಯಿದ್ರಿ?
ಸರಿ, ಯಾರು ನೀವು ಫಸ್ಟ್ ಹೇಳಿ.
ಈಗ ಜಾಸ್ತಿ ಮಾತಾಡ್ಬಿಡ್ತೀನಿ ನಾನು.
ಹ್ಞೂ ಅದೇ ಯಾರು ಫಸ್ಟು?
ಗೊತ್ತಿಲ್ಲ ಅಂತ ಮಾತ್ರ ಹೇಳಿದ್ರೆ ಇನ್ನೂ ಗಲಾಟೆಗಳಾಗೋಯ್ತವೆ ಈಗ ನಿಜವಲ್ಲ.
ಸರಿ, ಯಾರು ರೀ ನೀವು?
ನಾನು ಪ್ರವೀಣ.
ಯಾವ ಪ್ರವೀಣ?
ನೋಡ್ರಾ, ನನಗೆ ಇದಕ್ಕೇನೆ ನನಗೆ ಉರಿಯೋದು ನನಗೆ.
ಏ ಯಾರೀ ಸುಮ್ಮನೆ ಯಾಕ್ರಿ ತಲೆ ತಿಂತೀರಿ? ಯಾವ ಪ್ರವೀಣ ಯಾರು ಕರೆಕ್ಟಾಗಿ ಹೇಳಿ.
ಅಪ್ಪ, ನನಗೆ ತಲೆ ಸಿಡಿತೈತೆ, ನೀವು ಏನೇನೋ ಮಾತಾಡ್ತಾಯಿದ್ರಿ ನೀವು.
ಓ ಏಯ್ ಉಗಿಸ್ಕೊಳ್ಬಾರ್ದು ಸುಮ್ಮನೆ, ಯಾರಂತ ಕರೆಕ್ಟಾಗಿ ಹೇಳಿದ್ರೆ ಸರಿ.
ಹ್ಞೂ, ನಾನು ಉಗಿದು ಉಪ್ಪಾಕೋದು ಗೊತ್ತಿಲ್ಲ, ಇನ್ನು ಬರೀ ಉಗಿಯೋದಲ್ಲ ನೀವು.
ಏ ಯಾರಯ್ಯ ನೀನು?
ವಾ, ಯಾಕೋ ಹಬ್ಬದ ಟೈಮಲ್ಲಿ ಮರ್ಯಾದೆ ಎಲ್ಲೆಲ್ಲ ಹೋಯ್ತಾ ಇದೆ.
ಅದೇ ಯಾರು ನೀವು ಕರೆಕ್ಟಾಗಿ ಹೇಳಿ ಫಸ್ಟು.
ಏನಾದ್ರು ಗಾಳಿ ಗೀಳಿ ಬರ್ತದೆ ನಿಮಗೆ?
ಏ ಯಾರೇ ನೀವು? ಸುಮ್ಮನೆ ನಿಮಗೆ ಟೈಮ್ ವೇಸ್ಟ್ ಮಾಡೋದಿದ್ರೆ ನಂದು ಟೈಮ್ ವೇಸ್ಟ್ ಮಾಡಬೇಡ್ರಿ. ಯಾರೇ ನೀವು ಹೇಳ್ರಿ.
ಅಪ್ಪ, ಅದನ್ನ ಶುರು ಮಾಡಿದ್ದು ನೀವು ಟೈಮ್ ವೇಸ್ಟ್ ಮಾಡೋಕ್ಕೆ. ಫಸ್ಟ್ ಆಫ್ ಆಲ್ ನಾನು ಮಾತಾಡ್ತಿರೋಕೆ ಶುರು ಮಾಡಿದಾಗ್ಲೇ
ಸರಿ ಸರ್, ಯಾರು ಸರ್ ನೀವು? ಯಾರು ನೀವು ಹೇಳಿ.
ಎಷ್ಟು ಥರ ಮಾತಾಡ್ತೀರಾ? ಫಸ್ಟ್ ಯಾರಲ್ಲೇ ಅಂದ್ರಿ, ಆಮೇಲೆ ಈಗ ಯಾರೋ ನೀನು ಯಾರು.
ಯಾರು ಸರ್ ನೀವು?
ಹ್ಞೂ ನೋಡಿ, ಹಿಂಗೆ ಅವಾಗಲೇ ಫಸ್ಟೇ ಮಾತಾಡಿದರೆ ಅವಾಗಲೇ ಬನ್ನಿ ಈಗ ಇವ್ರ ನಂಬರ್ ಯಾರು ಕೊಟ್ಟರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ. ಕಮಾನ್
ಹಲೋ
ಮಿಸ್ಟರ್ ರವಿಕುಮಾರ್, ಈ ಕಡೆಯಿಂದ RJ Sunil ಅಂತ.
ಹೌದು. ಹಾಂ ಹೇಳಿ ಸರ್.
ಎಲ್ಲಿಂದ ಮೆಸೇಜ್ ಮಾಡ್ತಿದ್ರಿ ನೀವು?
ನಮಸ್ತೆ, ನಾನು ಬೆಂಗಳೂರಲ್ಲಿರೋದು.
ಬೆಂಗಳೂರು. ಯಾರ ನಂಬರ್ ಕಳಿಸಿದ್ರಿ?
ಜಯಶ್ರೀ ಅವ್ರ ಫ್ರೆಂಡು.
ಓಕೆ, ಈಗ ನೀವು ಜಯಶ್ರೀಗೆ ಕಾನ್ ಕಾಲ್ ಹಾಕ್ತೀರಾ?
ಹಾಂ ಸರ್, ಹಾಕ್ತೀನಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು.
ಯಾಕೆ ವ್ಯವಸಾಯ ಮಾತಾಡ್ತೀನಿ, ಏನಾಯಿತು?
ಏನು ಹೇಳಿ ಅಂಕಲ್?
ಏ ಅಲ್ಲ, ಅವಾಗ ಒಂದು ಇದಕ್ಕೆ ಕೇಳಕ್ಕೆ ಫೋನ್ ಮಾಡಿದೆ, ಬಿಸಿ ಇತ್ತು ಫೋನು.
ಹಾಂ ಕೇಳಿ, ಹೇಳಿ.
ನೀನು ನೋಡಿದ್ರೆ ಅಷ್ಟೊಂದು ಜೋರಾಗಿ ಮಾತಾಡ್ತಿದ್ದೆ, ಏನು ವಿಷಯ, ಏನಾಯಿತು?
ಹೇಳಿ.
ಹಾಂ,
ಹೇಳಿ ಅಂಕಲ್, ಏನು ಸುಮ್ಮನೆ ನಂಗೆ ತಲೆ ಕೆಡಿಸ್ಬೇಡಿ, ಏನು ಹೇಳಿ.
ಯಾಕೆ ಏನಾಯ್ತಮ್ಮ?
ಅರ್ಜೆಂಟ್ ಐತಾ ಮಾತಾಡೋದು ಇವಾಗ?
ಒಂದು ನಿಮಿಷ ಮಾತಾಡು, ಅರ್ಜೆಂಟ್.
ನಾನು ಬ್ಯುಸಿ ಇದ್ದೀನಿ, ಆಗಲ್ಲ ಇವಾಗ ಮಾತಾಡಕ್ಕೆ ನನಗೆ.
ಎಂಥವ್ರಿಗೂ ಬ್ಯುಸಿ ಇರ್ತದೆ ಕಣಮ್ಮ ಇಂಥ ಟೈಮಲ್ಲಿ. ನೀನು ಹಿಂಗೆ ಬ್ಯುಸಿ ಇದ್ದಾಗ ಹಿಂಗೆ ಕೋಪ ಮಾಡ್ಕೊಂಬಿಟ್ರೆ ಹೆಂಗೆ?
ಸರಿ, ಯಾರು ನೀವು ಹೇಳಿ ಫಸ್ಟು, ಸುಮ್ಮನೆ ನಂಗೆ ತಲೆ ಕೆಡಿಸ್ಬಾರ್ದು ನನಗೆ.
ಅಯ್ಯೋ ಶಿವನೇ, ಯಾಕಮ್ಮ ಅಮಾವಾಸ್ಯೆ ಹಿಂದೆ ಮುಂದೆ ಹಿಂಗೇನಾ ನಿನಗೆ?
ಹ್ಞೂ ಹೌದು,
ಯಾಕೆ ಏನಾಯಿತು?
ನಾನು ಅಮಾವಾಸ್ಯೆ ಅದಕ್ಕೆ.
ಅಯ್ಯಪ್ಪ, ನಿಮ್ಮ ಫೋನಲ್ಲಿ ಹಿಂಗೆಲ್ಲ ಎದುರಿಸ್ಬೇಡ ಕಣಮ್ಮ ತಾಯಿ ಜಯಶ್ರೀ.
ಓ ಅಪ್ಪ ಸ್ವಾಮಿ, ಯಾರು ನೀವು ಹೇಳಿ. ಇಲ್ವಾ ದಯವಿಟ್ಟು ನನಗೆ ಫೋನ್ ಮಾಡಬೇಡಿ, ದಯವಿಟ್ಟು ಕೇಳ್ಕೊತಿದ್ದೀನಿ.
ಅಪ್ಪ ಸ್ವಾಮಿ,
ಯಾರು ಅಂತ ಕರೆಕ್ಟಾಗಿ ಹೇಳಿದ್ರೆ ಮಾತಾಡ್ತೀನಿ, ಇಲ್ವಾ ಬೇರೆ ಥರ ಮಾತಾಡ್ತೀನಿ ನಾನು.
ಆ್ಯಕ್ಚುಲಿ ಮಾತಾಡ್ತೀರಾ ಜಯಶ್ರೀ ನಿಮ್ಮ ಜೊತೆ RJ Sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನಿಮ್ಮ ಏನಾಗ್ಬೇಕವರು?
ಅವ್ರು ಕುಚಿಕುನಾ?
ಯಾರಿಗೆ?
ನೀವು ಅವ್ರಿಗೆ ಕುಚಿಕು ಆಗ್ಬೇಕಾ?
ಕುಚಿಕೂನೆಲ್ಲ ಏನಿಲ್ಲ, ಇದು RedFM ಇಂದ ಕಾಲ್ ಮಾಡ್ತಿರೋದು.
ಹ್ಞೂ ಹಾಂ ಹೇಳಿ.
ಅದರಿಂದ RJ Sunil ಅಂತ ಮಾತಾಡ್ತಿರೋದು.
ಹಾಂ ಹೇಳಿ.
ನಮ್ಮ ಪ್ರೋಗ್ರಾಮ್ಗೆ ರವಿಯವರು ಮೆಸೇಜ್ ಕಳಿಸಿ ನಿಮಗೆ ಕಾಗೆ ಆರ್ಸಕ್ಕೆ ಹೇಳಿದರು, ಅದಕ್ಕೋಸ್ಕರ ಕಾಲ್ ಮಾಡಿದ್ದು.
ಹ್ಞೂ ಇನ್ನೇನು ಸರ್ ಸಮಾಚಾರ? ಊಟ ಗೀಟ ಎಲ್ಲ ಆಯಿತಾ?
ಅಯ್ಯಪ್ಪ, ಇದೇನು ಮಾರಮ್ಮ ಇದ್ದಂಗಿದ್ದೆ ಆವಲ್ಲಿ ಈಗ ಗೌರಮ್ಮ ಆಗ್ಬಿಟ್ಟಲ್ಲಮ್ಮ.
ಹಾಂ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.